ಕಾಂಗ್ರೆಸ್ ಸರ್ಕಾರಕ್ಕೆ ಗೋಮಾತೆಗೆ ಜಯವಾಗಲಿ.
ಜಯವಾಗಲಿ. ಗೋಮಾತೆಯ ಕೆಚ್ಚಲನ್ನು ಕೊಂದಂತ ದುಷ್ಕರ್ಮಿಗಳನ್ನು ಕಾಪಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಗೋಮಾತೆಯ ಕೆಚ್ಚಲನ್ನು ಕತ್ತರಿಸಿದ ದುಷ್ಟರಿಗೆ ರಕ್ಷಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ತೋರಿಸಿ ನಾವು ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇವೆ. ರೈತರಿಗೆ ಸಾಕಷ್ಟು ರೈತ ಉಪಯೋಗಿ ಯೋಜನೆಗಳನ್ನು ನಿಲ್ಲಿಸಿ ದುಸ್ಸಾಹಸ ಮೆರೆದಿದೆ. ಮುಖ್ಯಮಂತ್ರಿ ಗಾದಿಗಾಗಿ ಒಳಗೊಳಗೆ ಮುಸುಕಿನ ಗುದ್ದಾಟ. ಇದರಿಂದ ಕಾರ್ಮಿಕ ವರ್ಗಕ್ಕೆ ಕೆಲಸ ಇಲ್ಲದೆ ಕಾರ್ಮಿಕ ವರ್ಗ ಒದ್ದಾಡ್ತಾ ಇದೆ. ರಾಜ್ಯದಲ್ಲಿ ಗುತ್ತಿಗೆದಾರರು ಬೇರೆ ಉದ್ಯೋಗ ಹುಡುಕುತ್ತಿದ್ದಾರೆ. ಕಾಂಗ್ರೆಸ್ಸಿನ ಕೆಟ್ಟ ನೀತಿಗಳಿಂದ ಮುಂದಿನ ದಿನ ಸರ್ಕಾರದ ಕೆಲಸಗಳಿಗಾಗಿ ಆಂಧ್ರ ಪ್ರದೇಶ್ ಮತ್ತು ತಮಿಳುನಾಡು ರಾಜ್ಯಗಳಿಂದ ಗುತ್ತಿಗೆದಾರರನ್ನು ಕರೆಸಿ ಕೆಲಸ ಮಾಡುವ ಪ್ರಸಂಗ ಬರಬಹುದು. ಯಾಕೆಂದರೆ ಗುತ್ತಿಗೆದಾರರಿಗೆ 2 ವರ್ಷದಿಂದ ಹಳೆಯ ಬಾಕಿ ಹಣವನ್ನು ಕೊಡದೆ ಗುತ್ತಿಗೆದಾರರು ಬೀದಿಗೆ ಬಂದು ಹೋರಾಟಕ್ಕಿಳಿಯುವ ಕಾಲ ಸನ್ನಿಹಿತವಾಗಿದೆ. ರೈತರ ಆತ್ಮಹತ್ಯೆಯನ್ನು ಕೇಳ್ತಾ ಇದ್ದೀವಿ, ಈಗ ಗುತ್ತಿಗೆದಾರ ಆತ್ಮಹತ್ಯೆ ಕೂಡ ರಾಜ್ಯದಲ್ಲಿ ಕಾಣ್ತಾ ಇವೆ. ಇದು ಒಂದು ಕಡೆ ಆದ್ರೆ ಕಾಂಗ್ರೆಸ್ಸಿನ ಭಾಳಷ್ಟು ಮುಖ್ಯಮಂತ್ರಿ ಹಿಡಿದು ಇಡೀ ಮಂತ್ರಿಮಂಡಲ ಗೋಮಾತೆಯ ಬಗ್ಗೆ ಕನಿಕರಿಲ್ಲದ ಕಾರಣ ಮುಖ್ಯಮಂತ್ರಿಯವರೇ ಗೋಮಾಂಸ ತಿನ್ನುವುದಾಗಿ ಹೇಳುವ ಮನಸ್ಥಿತಿ ಇರುವುದರಿಂದ ದುಷ್ಟಶಕ್ತಿಗಳು ರಾಜ್ಯದಲ್ಲಿ ಹುಟ್ಟುತ್ತಾ ಇವೆ. ದುಷ್ಟಶಕ್ತಿ ರಾಜ್ಯದಲ್ಲಿ ಗೋಮಾತೆ ಕೆಚ್ಚಲ ಕೊಯ್ದು ಹೀನಾಯ ಕೃತ್ಯ ಎಸಗಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ಕಾಂಗ್ರೆಸ್ ಸರ್ಕಾರ ಮತ್ತು ಮಂತ್ರಿಮಂಡಲ. ಕಾಂಗ್ರೆಸ್ ಸರ್ಕಾರದಲ್ಲಿ ಕಸಾಯಖಾನೆಗಳು ಸದ್ದಿಲ್ಲದೆ ಚಾಲನೆ ಇರುತ್ತವೆ. ಆದರೆ ಹಿಂದೂಗಳಾದ ನಾವು ಹಿಂದೂ ಧರ್ಮದಲ್ಲಿ ಯಾವುದೇ ಹಬ್ಬದ ಶುಭ ಸಂದರ್ಭದಲ್ಲಿ ಹಸುವಿನ ಜೊತೆ ಹಸುವಿನ ಪೂಜೆ ಮಾಡುತ್ತೇವೆ. ಹಸುವಿನಲ್ಲಿ 33 ಕೋಟಿ ದೇವಾತ್ಮರು ವಾಸಿಸುತ್ತಾರೆ ಎಂದು ನಂಬಿದ್ದೇವೆ. ವಾಸ್ತುದೋಷ ನಿವಾರಣೆಗಾಗಿ ಗೋಮಾತೆಯನ್ನು ಹೊಸ ಮನೆ ಕಟ್ಟಿದಾಗ ಸ್ವಾಗತ ಮಾಡುತ್ತೇವೆ. ಆದ್ದರಿಂದ ಗೋಮಾತೆಯ ಪರವಾಗಿ ನನ್ನ ಸರ್ಕಾರ ಕೆಲವು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಿ. ಒಂದನೇ ಪ್ರಶ್ನೆ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟ ನೊಸಲಿಗೆ ವಿಭೂತಿಯಾದೆ, ನೀ ನಾರಿಗಾದೆಯಲ್ಲಿ ಕಾಂಗ್ರೆಸ್ಸಿನ ಮನಸ್ಸಿನ ಮಾನವನೇ. ಹಾಲಾದೆ ಕರೆದರೆ, ಮೊಸರಾದೆ ಹೆಪ್ಪಿಟ್ಟರೆ, ಮೊಸರು ಕಡಿದರೆ ಬೆಣ್ಣೆಯೂ ನಾನಾದೆ, ಮೇಲಾದ ಬೆಣ್ಣೆಯನ್ನು ಕಾಯಿಸಿದರೆ ತುಪ್ಪಾದೆ, ನೀ ನಾರಿಗಾದೆಯಲ್ಲಿ ಕಾಂಗ್ರೆಸ್ಸಿನ ದುಷ್ಟ ಮನಸ್ಸಿನ ಮಾನವನೇ. ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನೇ ಹುಡುಕಿ ಮೇದು ಮನೆಗೈದು ನಾ ಅಮೃತ ನೀಡುವೆ, ಅದನ್ನುಂಡು ನನಗೆ ಎರಡು ಬಗೆಯುತ್ತಿಲ್ಲ ಕಾಂಗ್ರೆಸ್ನ ಮನಸ್ಥಿತಿಯುಳ್ಳ ಕಾಂಗ್ರೆಸ್ ಸರ್ಕಾರಕ್ಕೆ ಮಾನವನೇ.
ನಿನ್ನ ತಾಯಿ ಜನ್ಮ ಕೊಟ್ಟಳು, ನಾನು ನಿನ್ನನ್ನು ಸಲುಹಿದೆ, ನನ್ನ ಕೆಚ್ಚಲನ್ನು ಕೊಯ್ದೆ. ಈ ದುಷ್ಟ, ನೀನು ಮತ್ತೆ ಬಂದು ಕೇಳಿದರೆ ನಾನು ಹಾಲನ್ನೇ ಕೊಡುವೆ. ಭೂಮಿಯನ್ನು ಹಸುರಾಗಿಸಲು ನಾ ಗೊಬ್ಬರವನ್ನು ಕೊಟ್ಟೆ, ಆದರೆ ನೀನು ಮಾಡಿದೆ ನನಗೆ. ನಿನಗಾರಿಗಾದೆಯಲ್ಲೋ ಕಾಂಗ್ರೆಸ್ಸಿನ ದುಷ್ಟ ಮನುಷ್ಯತ್ವವುಳ್ಳ ಮಾನವನೇ. ಕಲ್ಲ ಭೂಮಿಯನ್ನು ಅಗೆದು ಮಣ್ಣು ಮಾಡಿ ಬಿತ್ತನೆ ಭೂಮಿ ಹದ ಮಾಡುವ ಬಸವಣ್ಣನನ್ನು ಕೊಟ್ಟೆ. ನೀನೇನು ಕೊಟ್ಟೆ ನನಗೆ? ನಿನ್ನ ಆರಿಗಾದೆಯೋ ಕಾಂಗ್ರೆಸ್ಸಿನ ದುಷ್ಟ ಮನುಷ್ಯತ್ವವುಳ್ಳ ಮಾನವನೇ. ಹಸಿದ ನಿನ್ನ ಹೊಟ್ಟೆಗೆ ಅಮೃತವನ್ನು ಕೊಟ್ಟೆ. ನೀನೇನು ಕೊಟ್ಟು ನನಗೆ? ನಿನ್ನ ಆರಿಗಾದೆಯೋ ಕಾಂಗ್ರೆಸ್ಸಿನ ದುಷ್ಟ ಮನುಷ್ಯತ್ವವುಳ್ಳ ಮಾನವನೇ. ಜಗದ ಜೀವಕುಲಕ್ಕೆ ಜೀವಾಮೃತ ಕೊಟ್ಟೆ. ನೀನೇನು ಕೊಟ್ಟೆ? ಜಗದ ಜನಗಳಿಗೆ ಕ್ಷೀರ ಸಾಗರ ನುಗ್ಗಿಸಿ ಡೈರಿಯಲ್ಲಿ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಟ್ಟೆ. ನಾನು ಸತ್ತ ಮೇಲೆ ನಿನ್ನ ಕಾಲು ಬೆಂಕಿಯಲ್ಲಿ ಬೆಂದು ಹೋಗಬಾರ್ದೆಂದು ಚಪ್ಪಲಿಯನ್ನು ಕೊಟ್ಟೆ. ಕೊಟ್ಟ ಮಾತನ್ನು ತಪ್ಪಿ ನಡೆಯದೆ ವ್ಯಾಘ್ರನ ಮುಂದೆ ಬಂದು ನಿಂತು ನಿನ್ನ ಹಸವನ್ನು ಹಿಂಗಿಸಕೋ ಎಂದವಳು ನಾನು. ಅಂತ ಕ್ರೂರ ವ್ಯಾಘ್ರನೇ ನನಗೆ ಪುಣ್ಯಕೋಟಿ ಎಂದು ನನ್ನನ್ನು ಹಿಂತಿರುಗಿ ಕಳಿಸಿದ್ದಕ್ಕೆ ನೀನು ಅದಕ್ಕಿಂತಲೂ ಕೀಳಾಗಿ ನಡೆದುಕೊಂಡೆಯಲ್ಲಿ ಕಾಂಗ್ರೆಸ್ಸಿನ ದುಷ್ಟ ಮನಸ್ಸುತ್ತ ಮನವನೇ. 36 ಕೋಟಿ ದೇವತೆಗಳ ಒಡಲಲ್ಲಿ ನನ್ನ ದೇಹದ ಕಣಕಣ ನೆಲೆಸಿರುವ ಎಂದು ವೇದಶಾಸ್ತ್ರಗಳಲ್ಲಿ ದಾಖಲಾಗಿದ್ದರೂ ಕೂಡ ನಿನ್ನ ಆರಿಗಾದೆಯೋ ಕಾಂಗ್ರೆಸ್ ದುಷ್ಟ ಮಾನವನೇ. ತಿಳಿಗೇಡೆ ನನ್ನ ಮೇಲೆ ದೌರ್ಜನ್ಯ ಎಸಗಿದೆಲ್ಲ, ನೀ ಎಷ್ಟು ಪುಣ್ಯವಂತ. ನಾನು ಮತ, ಪಂಥ, ಜಾತಿ, ಧರ್ಮ ಯಾವ ಪಕ್ಷನೂ ಕೂಡ ಅಂದಿಲ್ಲ. ನಾನೇನು ಕಾಂಗ್ರೆಸ್ ಪಕ್ಷಕ್ಕೆ ಹೀನಾಯ ತೊಂದರೆ ಕೊಟ್ಟಿದ್ದೀನ? ಕಾಂಗ್ರೆಸ್ ಪಕ್ಷದ ಮನಸ್ಸಿರುವಂಥ ಈ ಗೋಮಾತೆ ಬಗ್ಗೆ ನೀವು ವಿರೋಧವಾಗಿ ವರ್ತನೆ ನೋಡಿದಾಗ ನಿಮಗೇನಾದರೂ ಹಾಲು ಬದಿ ವಿಷ ಕೊಟ್ಟಿದ್ದೇನೆ ನಾನು? ಇಷ್ಟೆಲ್ಲ ನಿನ್ನ ಯಾವುದೋ ಪಕ್ಷ ಅನ್ಲಾರ್ದೆ ನಾವು ಜಗತ್ತಿಗಾಗಿ ದುಡಿದಿದ್ದೇನೆ. ಅದು ನೀನಂತ ನನಗೆ ಕಠೋರವಾದ ಶಿಕ್ಷಣ ಕೊಡ್ತಾ ಇದ್ದೀನಿ. ಇವತ್ತು ಸಾಕಷ್ಟು ಈ ಗೋಮಾತೆ ಸಾಕ್ತಕ್ಕಂಥ ಜಾಗಗಳಲ್ಲಿ ಏನು ಅನುದಾನ ಕಟ್ ಮಾಡ್ತಕ್ಕಂಥದ್ದು ಇರ್ಬೋದು. ಎಲ್ಲ ರೀತಿ ನೋಡಿದಾಗ ಈ ಕಾಂಗ್ರೆಸ್ ಸರ್ಕಾರ ಗೋಮಾತೆ ವಿರುದ್ಧ ಒಂದು ವರ್ತನೆ ಮಾಡ್ತಾ ಇದೆ. ನಿನ್ನಂಥ ಕ್ರೂರ ರಾಕ್ಷಸರಿಗೂ ಅಮೃತವನ್ನು ಮಾತ ಕೊಡು ಎಂದು ನನ್ನ ವಂಶರು ಹೇಳಿದ್ದಾರೆ. ಆದರೆ ನಿನ್ನ ವಂಶರು ಏನು ಹೇಳಿದ್ದಾರೆ? ನಿನ್ನ ಆರಿಗಾಯೋ ಕಾಂಗ್ರೆಸ್ ದುಷ್ಟ ಮನಸ್ಸುಳ್ಳ ಮಾನವನೇ. ನಾನು ಕೊನೆಯ ಪ್ರಶ್ನೆ ಕಾಂಗ್ರೆಸ್ ಪಕ್ಷ ಕೇಳ್ತಾ ಇದ್ದೀನಿ. ಕಾಂಗ್ರೆಸ್ ಪಕ್ಷದ ಮೊದಲ ಚಿಹ್ನೆ ಆಕಳು ಮತ್ತು ಕರು ಇತ್ತು. ಆದ್ರೆ ಆಕಳು ಮತ್ತು ಕರು ಚಿಹ್ನವನ್ನು ತೆಗೆದು ಹಾಕಿದಿರಿ. ನೀವು ಏನು ಚಿಹ್ನೆ ತಗೊಂಡಿರಿ? ಕೈ ಚಿಹ್ನೆಯನ್ನು ತಗೊಂಡಿದ್ದೀರಿ. ಕೈ ಚಿಹ್ನೆ ಯಾಕೆ ತೆಗೆದುಕೊಂಡಿದ್ದೀರಿ? ನಿಮ್ಮ ಆಕಳು ಮತ್ತು ನಮ್ಮ ಕಚ್ಚು ಕೊಯ್ಯಲು, ನಮ್ಮ ಕೆಚ್ಚು ಕೊಯ್ಯಲು ನೀವು ಆ ಕೈಯನ್ನು ತೆಗೆದುಕೊಂಡಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನು ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಕೇಳಿ ಬಯಸ್ತಾ ಇದ್ದೀನಿ. ಜೊತೆಗೆ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ನಾವು ಸಗಣಿಯನ್ನು ತೋರಿಸುವ ಮೂಲಕ ಸಗಣಿಯನ್ನು ಎರಚು.
ಕಾಂಗ್ರೆಸ್ಸಿಗರಿಗೆ ನಮ್ಮ ಆಕಳ ಸಗಣಿ ತೋರ್ಸಾಕತ್ತೀವ್ರಿ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತೀವಿ ನಾವು.